ಆತ್ಮೀಯರೇ ನಮಸ್ಕಾರ. ನಿಮ್ಮ ಡಾಕ್ಟರ್ ರಾಜ್ಕುಮಾರ್ ಸೇನೆ ತ್ಯಾಗರಾಜ್ ಮಾಡುವ ನಮಸ್ಕಾರಗಳು. ಇವತ್ತು ಮತ್ತೊಂದು ಪುನೀತ್ ಅವರ ವಿಚಾರನ ನಿಮ್ಮ ಹತ್ರ ವಿನಿಮಯ ಮಾಡ್ಕೊಳಕ್ಕೆ ಬಂದಿದ್ದೀನಿ. ಪುನೀತ್ ಅವರ ಹೃದಯ ವೈಶಾಲ್ಯತೆ ಎಂಥ ದೊಡ್ಡದಂದರೆ ನಿಮಗೆ ಈ ವಿಚಾರದಲ್ಲಿ ಗೊತ್ತಾಗುತ್ತೆ. ನಾವು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಹತ್ರ ಒಂದು ಧರಣಿ ಕೂತ್ಕೊಳ್ತೀವಿ, ಹೋರಾಟ ಮಾಡ್ಕೊತೀವಿ. ಸುಮಾರು ಅಣ್ಣವರ ಅಭಿಮಾನಿ ಸಂಘಟನೆಗಳ ಎಲ್ಲ ಮುಖಂಡರುಗಳು ಎಲ್ಲ ಒಂದು 100-150 ಜನ ಕೂತ್ಕೊತೀವಿ. ಕಾರಣ ಏನಂದರೆ, ಅಣ್ಣವರ ಜನಪ್ರಿಯ ಪಡೆದಿರತಕ್ಕಂಥ ಚಲನಚಿತ್ರಗಳ ಶೀರ್ಷಿಕೆ ಅಂದರೆ ಹೆಸರುಗಳು ದಾರಿ ತಪ್ಪಿದ ಮಗ, ಸತ್ಯ ಹರಿಶ್ಚಂದ್ರ, ಮತ್ತು ತಾಯಿಗೆ ತಕ್ಕ ಮಗ, ಇನ್ನೂ ಹಲವಾರು ಸಿನಿಮಾಗಳ ಹೆಸರುಗಳನ್ನ ನಿರ್ಮಾಪಕರು ದುರುಪಯೋಗ ಪಡಿಸ್ಕೊತಾರೆ. ದುರುಪಯೋಗ ಪಡಿಸ್ಕೊತಾರೆ ಅನ್ನೋದಕ್ಕಿಂತ ಆ ಸಿನಿಮಾಗಳಿಗೆ ಈ ಅಣ್ಣವರ ಜನಪ್ರಿಯ ಸಿನಿಮಾಗಳ ಶೀರ್ಷಿಕೆಗಳನ್ನ ಇಟ್ಟಿರ್ತಾರೆ. ನಾವು ಅಭಿಮಾನಿಗಳು ಅವೆಲ್ಲ ಅಣ್ಣವರ ಐತಿಹಾಸಿಕವಾದಂಥ ಸಿನಿಮಾಗಳು. ಅದಕ್ಕೆ ನಾವು ಚಲನಚಿತ್ರ ವಾಣಿಜ್ಯ ಮಂಡಳಿ ಹತ್ರ ಅಭಿಮಾನಿಗಳೆಲ್ಲ ಸೇರಿ ಹೋರಾಟ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಡಾಕ್ಟರ್ ರಾಜ್ಕುಮಾರ್ ನಟಿಸಿರುವಂಥ ಅವರ ಸಿನಿಮಾದ ಹೆಸರುಗಳನ್ನು ನೀವು ಬೇರೆ ಯಾರಿಗೂ ಕೊಡಬಾರ್ದು ಅನ್ನೋಂಥದ್ದು ಮನವಿ ಮಾಡ್ತೀವಿ. ದೊಡ್ಡ ಮಟ್ಟದಲ್ಲಿ ಹೋರಾಟ ಆಗುತ್ತೆ. ಈ ಹೋರಾಟದ ವಿಚಾರ Puneeth Rajkumar ಅವ್ರ ಗಮನಕ್ಕೆ ಹೋಗುತ್ತೆ. ಹೆಂಗೆ ಹೋಗುತ್ತೆ ಅಂದರೆ, ಇವಾಗ ಸತ್ಯ ಹರಿಶ್ಚಂದ್ರ ಅಂತ ಇಟ್ಕೊಂಡಿರ್ತಾರೆ. ಆ ನಿರ್ಮಾಪಕರು ಪುನೀತ್ ಅವ್ರಿಗೆ ಫೋನ್ ಮಾಡಿ ಅವರು ಅಳಲು ತೋಡ್ಕೊತಾರೆ, ಈ ಥರ ಇಟ್ಕೊಂಡ್ಬಿಟ್ಟಿದ್ದೀವಿ, ಅಭಿಮಾನಿಗಳು ಗಲಾಟೆ ಮಾಡ್ತಾವ್ರೆ ಅಂತ. ಅವತ್ತು ರಾತ್ರಿ ನನಗೆ ಫೋನ್ ಮಾಡ್ತಾರೆ Puneeth Rajkumar. Puneeth Rajkumar ಅವ್ರ ಜೊತೆ ಇರೋಂಥ ಆನಂದ್ ಮುಖಾಂತರ ಫೋನ್ ಮಾಡಿಸಿ ನನಗೆ, ಏನು ತ್ಯಾಗೋವ್ರೆ, ಇದೇನೋ ಹೋರಾಟ ಮಾಡ್ತಾಯಿದ್ದೀರಾ, ಏನು ವಿಚಾರ? ನಾನು ಆ ರಾತ್ರಿ ಏನು ಮಾತಾಡೋದು ಅಂತ ನನಗೂ ಸರಿಯಾಗಿ ಗೊತ್ತಾಗಲ್ಲ. ಮಾರನೇ ದಿನ ಹೋಗ್ತೀವಿ ಪುನೀತ್ ಅವ್ರ ಆಫೀಸ್ ಹತ್ರ. ಹೋದಾಗ ವಿಚಾರ ಅವ್ರಿಗೆ ಸ್ಪಷ್ಟವಾಗಿ ಮನವರಿಕೆ ಮಾಡಿಕೊಡ್ತೀವಿ. ಅಣ್ಣವ್ರ ಸಿನಿಮಾಗಳ ನಾವೆಲ್ಲ ಸಂಭ್ರಮಿಸ್ತಿದ್ವಿ. ಇವತ್ತಿನ ದಿನ ಸತ್ಯ ಹರಿಶ್ಚಂದ್ರ ಅಂತ ಸಿನಿಮಾ ಇಟ್ಕೊಂಡು ಬರೀ ಅಶ್ಲೀಲತೆ ಪದಗಳನ್ನ ಬಳಸ್ಕೊಂಡು ಆ ಸಿನಿಮಾಗೆ ಕೆಟ್ಟ ಹೆಸರು ತರ್ತಾವ್ರೆ. ತಾಯಿಗೆ ತಕ್ಕ ಮಗ ಅನ್ನೋಂಥ ಸಿನಿಮಾ ಟೈಟ್ಲ್ ಇಟ್ಕೊಂಡು ಅದರಲ್ಲೂ ಸಹ ಸಾಕಷ್ಟು ಅಶ್ಲೀಲ ಸಂಭಾಷಣೆ ಮತ್ತೊಂದು ಮತ್ತೊಂದು ಇಡ್ತಾವ್ರೆ. ಹಾಗಾಗಿ ನಮಗೆ ನೋವಾಗಿ ಅಣ್ಣವರ ಸಿನಿಮಾಗಳು ಹಾಗೇ ಇರಬೇಕು, ಅವ್ರ ಹೆಸ್ರಿಗೆ ಧಕ್ಕೆ ಬರಬಾರ್ದು ಅಂತ ಹೋರಾಟ ಮಾಡಿದ್ವಿ ಅಂತೀವಿ. ಆಗ Puneeth Rajkumar ಅವ್ರಿಗೂ ನನಗೆ ಒಂದು ಮಾತು ಹೇಳ್ತಾರೆ, ನೋಡಿ ನೀವು ಹೋರಾಟ ಮಾಡಿದ್ದೀರಾ, ಅಪ್ಪಾಜಿ ಸಿನಿಮಾ ಟೈಟ್ಲು ನಮಗೂ ಆಸೆನೇ, ಆದರೆ ನಿರ್ಮಾಪಕರು ಪಾಪ ಅವರು ಅಣ್ಣವ್ರ ಸಿನಿಮಾದ ಹೆಸರಿಂದ ಅವರಿಗೆ ಲಾಭ ಆಗುತ್ತೆ ಅನ್ನೋದಾದರೆ ಇಟ್ಕೊಳ್ಳಿ ಬಿಡಿ ಅನ್ನಂಥ ಒಂದು ಮಾತು ಹೇಳಿದ್ರು. ಒಬ್ಬ ನಿರ್ಮಾಪಕ ಲಾಸಲ್ಲಿನ ನಷ್ಟದಲ್ಲಿರ್ತಾರೆ, ಅಣ್ಣವ್ರ ಸಿನಿಮಾ ಹೆಸರಿಂದ ಅವ್ರಿಗೊಂದಷ್ಟು ಹಣ ಬಂದರೆ ಅದು ಒಳ್ಳೆಯದೇ ಅಲ್ವಾ ಅನ್ನೋಂಥ ಮಾತು ನಮ್ಗೆ ಹೇಳಿದ್ರು. ನಾನು ಆವಾಗ ಅವ್ರಿಗೆ ಮನವರಿಕೆ ಮಾಡ್ತೀನಿ, ಸತ್ಯ ಹರಿಶ್ಚಂದ್ರ ಸಿನಿಮಾ ಅದು ಐತಿಹಾಸಿಕವಾದಂಥದ್ದು, ಈ ರೀತಿ ಇಂಥ ಸಂಭಾಷಣೆಗಳೆಲ್ಲ ಇದೆ ಅಂತ ನಾನು ತೋರಿಸ್ತೀನಿ. ಅವ್ರು ನೋಡಿಬಿಟ್ಟು ಸಿನಿಮಾ ಅಂದಾಗ ಇದ್ದೇ ಇರುತ್ತೆ, ನಿರ್ಮಾಪಕರು ಸಾಕಷ್ಟು ನಷ್ಟದಲ್ಲಿರ್ತಾರೆ ಅಂತ ನಿರ್ಮಾಪಕರಿಗೆ ತೊಂದರೆ ಆಗೋದು ಬೇಡ. ಆಮೇಲೆ ನಾನು ಸಹ ಗಂಧದ ಗುಡಿ ಅನ್ನೋಂಥ ಸಿನಿಮಾ ಟೈಟ್ಲ್ ಇಟ್ಕೊಂಡಿದ್ದೀನಿ ಅಂತ ನನಗೆ ಆವಾಗ ಹೇಳ್ತಾರೆ. ನಾನು ಆವಾಗ ಹೇಳ್ತೀನಿ ಪುನೀತ್ ಅವರಿಗೆ, ನೇರವಾಗಿ ಹೇಳ್ತೀವಿ, ನೋಡಿ ನೀವು ರಾಜ್ಕುಮಾರ ಅಂತ ಸಿನಿಮಾ ಟೈಟ್ಲ್ ಇಟ್ಕೊಂಡ್ರೆ ಆ ಹೆಸರಿಗೆ ತಕ್ಕನಂಗೆ ತೂಕವಾದಂಥ ಸಿನಿಮಾ ಮಾಡಿದ್ರೆ ಅಣ್ಣವ್ರಿಗೆ ಹೆಸರಾಯಿತು, ಅಣ್ಣವ್ರ ಕಿರೀಟಕ್ಕೆ ಮತ್ತೊಂದು ಗರಿ ಇಟ್ಟಂಗೆ ಆ ಸಿನಿಮಾದ ಟೈಟ್ಲು ಮತ್ತು ಆ ಸಿನಿಮಾ ಬಂತು. ಹಾಗಾಗಿ ಅದರಿಂದ ಏನು ಅಪಚಾರ ಆಗಿಲ್ಲ, ಒಳ್ಳೆಯದೇ ಆಯಿತು. ಹಾಗಾಗಿ ನೀವು ಗಂಧದ ಗುಡಿ ಇಟ್ಕೊಂಡ್ರೆ ಇನ್ನೂ ಹೆಸರಾಗುತ್ತೆ ಅಂತ ಹೇಳಿದೆ. ನನ್ನನ್ನು ಅವರು, ಇಲ್ಲ ನೀವು ಮಾತಾಡ್ತಾ ಇರೋದು ಮತ್ತು ಹೋರಾಟ ಮಾಡ್ತಾ ಇರೋದು ಸರಿಯಿಲ್ಲ, ನಾನು ಇಟ್ಕೊಬೋದು, ಬೇರೆ ನಿರ್ಮಾಪಕರು ಇಟ್ಕೊಬಾರ್ದು ಅಂದರೆ ಅದು ತಪ್ಪಾಗುತ್ತಲ್ವಾ. ಹಾಗಾಗಿ ನಂತರ ಅವ್ರು ಬೈಕೊಂತಾರೆ, ಏನು ಪುನೀತ್ ಅವ್ರಿಗೂ ನ್ಯಾಯ ನಮಗೂ ನ್ಯಾಯನ ಅಂತ ಅಂತ ಹೇಳ್ತಾರೆ. ಆವಾಗ ನಮಗೂ ಒಂದಷ್ಟು ಎಲ್ಲೋ ಜ್ಞಾನೋದಯ ಆಗುತ್ತೆ. ಜ್ಞಾನೋದಯ ಅನ್ನೋದಕ್ಕಿಂತ ಅಣ್ಣವ್ರ ಹೆಸ್ರನ್ನ ಒಳ್ಳೆತನದಲ್ಲಿ ಬಳಕೆ ಮಾಡಿಕೊಂಡ್ರೆ ನಮಗೇನು ಅಭ್ಯಂತರ ಇಲ್ಲ ಅಂತೇಳ್ಬಿಟ್ಟು ನಾವು ಅವ್ರು ಹೇಳ್ತಾರೆ, ಈ ಹೋರಾಟ ಎಲ್ಲ ಕೈ ಬಿಡಿ, ಆ ಯಾರು ಸಿನಿಮಾಗಳು ಯಾರು ಬೇಕಾದ್ರೆ ಇಟ್ಕೊಳ್ಳಿ, ಆ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಸಂಬಂಧಪಟ್ಟಿದ್ದು, ಅಪ್ಪಾಜಿ ಹೆಸರಿಂದ ಅವ್ರಿಗೆ ಲಾಭ ಆಗುತ್ತೆ ಅನ್ನೋದಾದರೆ ಯಾಕೆ ಅದಕ್ಕೆ ನೀವು ಅಡ್ಡ ಹಾಕ್ತೀರಾ? ನಿರ್ಮಾಪಕರು ಅದರಿಂದ ಲಾಭ ಆಗುತ್ತೆ ಅನ್ನೋದಾದರೆ ನೀವು ದಯವಿಟ್ಟು ಅಂಥ ವಿಚಾರಕ್ಕೆ ಹೋಗಬೇಡಿ ಅಂತ ನನಗೆ ಒಂದು ಮನವಿನೂ ಮಾಡ್ಕೊಂಡ್ರು ಮತ್ತು ಅವ್ರದ್ದೇ ಆದಂಥ ಒಂದು ಭಾಷೆಯಲ್ಲಿ ಆದೇಶ ಕೂಡ ಹೇಳಿದ್ರು. ಅಂದರೆ ನಮಗೆ ಅವಾಗ ಗೊತ್ತಾಯಿತು, ನೋಡಿ ಪುನೀತ್ ಅವರ ವಿಶಾಲ ಮನಸ್ಸು, ಒಬ್ಬ ನಿರ್ಮಾಪಕ ಅಪ್ಪಾಜಿ ಹೆಸರನ್ನ ಇಟ್ಕೊಂಡು ಸಿನಿಮಾ ಮಾಡಿಕೊಂಡು ಹಣ ಆಗೋದಾದರೆ ಆಗಲಿ ಬಿಡಿ ಅಂತ ಹೇಳ್ತಾರಂತಾಗ ನನಗೂ ಭಾಳ ಅವ್ರ ಬಗ್ಗೆ ಮೆಚ್ಚುಗೆ ಆಯಿತು. ಇಂಥ ಒಬ್ಬರು Puneeth Rajkumar ಅವರು ಅಪ್ಪಾಜಿ ಹೆಸರನ್ನ ಕೆಲವರು ದುರುಪಯೋಗ ಪಡಿಸ್ಕೊಂತವ್ರೆ, ಆದರೂ ಪರವಾಗಿಲ್ಲ, ಅವ್ರ ನಿರ್ಮಾಪಕರು ಸಿನಿಮಾದಿಂದ ಹಣ ಆಗೋದಾದರೆ ಆಗಲಿ ಅಂತ ಅರಸ್ತಾರೆ ಅಂತ ವಿಚಾರ ತಿಳ್ಕೊಂಡು ನನಗೆ ಯಾವತ್ತೂ ಸಹ ಮನದುಂಬಿ ಬಂತು. ಮತ್ತು ಪುನೀತ್ ಅವ್ರಿಗೆ ನಮ್ಮ ಕೃತಜ್ಞತೆಗಳನ್ನ ತಿಳಿಸ್ಬಿಟ್ಟು ಇನ್ಯಾವತ್ತೂ ಇಂಥ ಹೋರಾಟಕ್ಕೆ ನಾವು ಹೋಗಲ್ಲ ಅನ್ನೋಂಥದ್ದು ಅವ್ರಿಗೆ ಮಾತು ಕೊಟ್ಬಿಟ್ಟು ಬಂದ್ವಿ. ನೋಡಿದ್ರಲ್ಲ Puneeth Rajkumar ಅವರ ವಿಶಾಲ ಹೃದಯ ಯಾವ ರೀತಿ ಇದೆ. ನಾವೆಲ್ಲ ಅಂದ್ಕೊಳ್ತಾ ಇದ್ವಿ, ಓ ಏನೋ ಎಲ್ಲೋ ಮಾಡ್ತಾರೆ ಏನೋ ಮಾಡ್ತಾರೆ ಅಂತ. ನನಗೆ ಗೊತ್ತಿದ್ದಂಗೆ ಇದು ನನ್ನ ಹತ್ರನೇ ಎರಡನೇ ಸಲ ಆಗಿರೋಂಥ ವಿಚಾರ ನಿಮ್ಮ ಮುಂದೆ ಹಂಚ್ಕೊತಾ ಇದ್ದೀನಿ. ಇನ್ನು ಈ ಥರ ಹಲವಾರು ವಿಚಾರಗಳನ್ನ ಹಂತ ಹಂತವಾಗಿ ನಿಮ್ಮ ಮುಂದೆ ಹಂಚ್ಕೊತೀನಿ. ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ. ಜೈ ಡಾಕ್ಟರ್ ರಾಜ್ಕುಮಾರ್.